ಬಾಂಬೆಯಲ್ಲಿ ಜ್ಯೋತಿಬಾ ಫುಲೆ ಅವರಿಗೆ ಮಹಾತ್ಮ ಎನ್ನುವಂತ ಬಿರುದು ಕೊಟ್ಟಂತ ದಿನ ಇವತ್ತು. ಜ್ಯೋತಿಬಾ ಫುಲೆ ಅವರಿಗೆ ಮಹಾತ್ಮ ಎನ್ನುವಂತ ಬಿರುದನ್ನು ಕೊಟ್ಟಂತ ದಿನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಹುಟ್ಟುಹಬ್ಬವನ್ನ ಈ ದಿನದಂದು ಆಚರಣೆ ಮಾಡ್ತಾ ಇದ್ದೀವಲ್ಲ, ಯಾಕೆ ಆಚರಣೆ ಮಾಡ್ಬೇಕು ನಾವು? ಪ್ರತಿ ವರ್ಷ ಆಚರಣೆ ಮಾಡ್ತೀವಲ್ಲ, ಯಾಕೆ ಆಚರಣೆ ಮಾಡ್ಬೇಕು? ನೋಡಿ, ಒಬ್ಬ ವ್ಯಕ್ತಿ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿ ತನ್ನ ಆರನೇ ವಯಸ್ಸಲ್ಲಿ ತನ್ನ ತಾಯಿಯನ್ನು ಕಳೆದುಕೊಳ್ತಾರೆ. ತನ್ನ ಇಪ್ಪತ್ತೆರಡನೇ ವಯಸ್ಸಲ್ಲಿ ತನ್ನ ತಂದೆಯನ್ನು ಕಳೆದುಕೊಳ್ತಾರೆ. ಸುಮಾರು ನಲವತ್ನಾಲ್ಕನೇ ವಯಸ್ಸು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ತನ್ನ ಹೆಂಡತಿಯನ್ನು ಕಳೆದುಕೊಳ್ತಾರೆ. ಅವರ ಜೀವನದುದ್ದಕ್ಕೂ ನಾಲ್ಕು ಮಕ್ಕಳನ್ನು ಕಳೆದುಕೊಳ್ತಾರೆ. ನಾಲ್ಕು ಮಕ್ಕಳನ್ನು ಕಳೆದುಕೊಂಡು ನೋಡಿ, ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ. ಆದ್ರೂ ಕೂಡ ಆ ವ್ಯಕ್ತಿ ಇಡೀ ಜೀವನದಾದ್ಯಂತ ಅರವತ್ತೈದು ವರ್ಷ ಬದುಕಿರುವಂತ ವ್ಯಕ್ತಿ ಇಡೀ ಅರವತ್ತೈದು ವರ್ಷದ ಪ್ರತಿ ಸೆಕೆಂಡ್ ಕೂಡ ಈ ಸಮಾಜಕ್ಕಾಗಿ ಮೀಸಲಿಡ್ತಾರೆ, ತನ್ನ ಮನೆಗಾಗಲ್ಲ, ಇಡೀ ಸಮಾಜಕ್ಕಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಆರು ಸಂದರ್ಭದಲ್ಲಿ ಎಲ್ಫಿನ್ಸ್ಟನ್ ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡ್ತಾರೆ. ನಾನು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ, ಶಿಕ್ಷಣವನ್ನ ಉದ್ದೇಶಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೇಗೆ ನೋಡಕ್ಕಾಗುತ್ತೆ ಅಂತ ತೋರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಫಿನ್ಸ್ಟನ್ ಹೈಸ್ಕೂಲ್ ಅಲ್ಲಿ ಅಡ್ಮಿಷನ್ ಮಾಡಿದಾಗ ಅವರಿಗೆ ಬಹಳ ಇಷ್ಟವಾದಂತ ಲ್ಯಾಂಗ್ವೇಜ್ ಸಂಸ್ಕೃತವನ್ನ ತಗೊಳ್ತಾರೆ. ಆದ್ರೆ ಅಲ್ಲಿರುವಂತಹ ಲೆಕ್ಚರರ್ಸ್ಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂಸ್ಕೃತ ತಗೊಳ್ಳಲು ವಿರೋಧ ಮಾಡ್ತಾರೆ. ನೀನ್ ಎಸ್ ಸಿ ಎಸ್ ಟಿ ಇದೆಯಪ್ಪ, ಸಂಸ್ಕೃತ ಓದಂಗಿಲ್ಲ ನೀನು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವಾಗ ಪಾರ್ಸಿ ಭಾಷೆಯನ್ನು ತೆಗೆದುಕೊಳ್ತಾರೆ. ಪಾರ್ಸಿ ಭಾಷೆಯನ್ನು ತೆಗೆದುಕೊಂಡು ಸುಮಾರು ಹತ್ತೊಂಬತ್ ನೂರ ಹತ್ತರ ಸಂದರ್ಭ ತನಕ ಅದನ್ನ ಅಧ್ಯಯನ ಮಾಡ್ತಾರೆ. ಸರ್, ಅವ್ರು ಕೊನೆಗೆ ಮುಗಿಸಿದಾಗ S S L C P U C ಮುಗಿಸಿದಾಗ ಆ ಪಾರ್ಸಿ ಭಾಷೆಯಲ್ಲಿ ಆವಾಗ ತೆಗೆದುಕೊಂಡ ಮಾರ್ಕ್ಸ್ ಇನ್ನೂ ತನಕ ಯಾರೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಪಾರ್ಸಿ ಭಾಷೆಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ತಾರೆ. ಓದುವಂತ ವಿದ್ಯಾರ್ಥಿನಿ ಸಹೋದರಿಯರು, ಸಹೋದರರು, ನಾವು ಬಹಳ ಸಲ ಹೇಳ್ತೀವಿ, ಸರ್ ಸಮಸ್ಯೆ ಬಂತು ನಮ್ಗೆ, ಅದು ಇದು ನಮ್ಮಪ್ಪ ಹೇಳ್ತಾ ಇಲ್ಲ, ಮನ್ಯಾಗ ದುಡ್ಡು ಸಿಗ್ತಾ ಇಲ್ಲ, ಓದಕ್ ಹೆಂಗ್ ಮಾಡುದು ಅಂತ. ನೀವು ಓದ್ಬೇಕಾದ್ರೆ ಇಡೀ ಜಗತ್ತಿನಲ್ಲಿ ಯಾವುದೇ ಜಾತಿ ಇಲ್ಲ, ಲಿಂಗಾಯತ, ಒಕ್ಕಲಿಗ, ಕುರುಬ, ಕಬ್ಬಲಿಗ, ಎಸ್ ಸಿ ಎಸ್ ಟಿ ಎಲ್ರಿಗೂ ಮಾದರಿಯಾಗುವಂತ ಈ ಜಗತ್ತಿನ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ತಾಯಿ ಇಲ್ಲ, ತಂದೆ ಇಲ್ಲ, ಹಣ ಕೊಡೋರು ಯಾರು ಇಲ್ಲ. ಅಂತ ಸಂದರ್ಭದಲ್ಲಿ ಬರೋಡಾ ಮಹಾರಾಜರು ಕೊಡುವಂತ ಇಪ್ಪತ್ತೊಂದು ರೂಪಾಯಿ ಸ್ಕಾಲರ್ಶಿಪ್ ಮೇಲೆ ಓದ್ತಾರೆ ವಿದ್ಯಾರ್ಥಿ. ನೋಡಿ, ನಾವು ಓದ್ಬೇಕಾದ್ರೆ ಬಹಳ ಸಮಸ್ಯೆಗಳನ್ನು ಇರ್ತೀವಿ. ಸರ್ ಇದು ಸಮಸ್ಯೆ ಆಯ್ತು, ಹಿಂಗಾದ್ರೆ ಓದಕ್ಕಾಗ್ತಾ ಇಲ್ಲ ಅಂತ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕೇವಲ ಎಸ್ ಸಿ ಎಸ್ ಟಿ ಅಥವಾ ಮೀಸಲಾತಿ ಸಂವಿಧಾನಕ್ಕಷ್ಟೇ ನೋಡ್ಬೇಡಿ. ನಾವು ಓದ್ಬೇಕಂದ್ರೆ ಹೆಂಗೆ ಅಂತ ಕೂಡ ಬಾಬಾ ಸಾಹೇಬ್ರು ತೋರಿಸ್ಕೊಡ್ತಾರೆ ನಮ್ಗೆ. ನಮ್ಮ ಮಕ್ಕಳು ಅವಾಗವಾಗ ಸಮಸ್ಯೆ ಇದ್ದಾಗ ಬಾಬಾ ಸಾಹೇಬ್ರನ್ನ ತೋರಿಸ್ರಿ ನೀವು. ಹೆಂಗ್ ತೋರಿಸ್ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಇಪ್ಪತ್ತೊಂದು ರೂಪಾಯಿ ಸ್ಕಾಲರ್ಶಿಪ್ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಮೆರಿಕಕ್ಕೆ ಹೋಗ್ತಾರೆ ಅಧ್ಯಯನವನ್ನ ಮಾಡಕ್ಕೆ. ಅಧ್ಯಯನ ಮಾಡಕ್ಕೆ ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಪ್ರತಿದಿನಕ್ಕೆ ಹದಿನೆಂಟು ಗಂಟೆ ಓದ್ತಾರೆ.
ಹದಿನೆಂಟು ಗಂಟೆ ಓದ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಲ್ಲಿನ ಲೈಬ್ರರಿ ಓಪನ್ ಆಗೋ ಹೊತ್ತಿಗೆ ಬೆಳಗ್ಗೆ ಹೋಗಿ ಲೈಬ್ರರಿ ಮುಂದೆ ನಿಲ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಒಂಬತ್ತು ಲೈಬ್ರರಿಗಳಿದಾವೆ. ಮಿನಿಮಮ್ ಕಡಿಮೆ ಪುಸ್ತಕ ಇರುವಂತ ಲೈಬ್ರರಿ ಅಂದ್ರೆ ಒಂಬತ್ತು ಮಿಲಿಯನ್ ಪುಸ್ತಕ ಇರುವಂತ ಕಡಿಮೆ ಲೈಬ್ರರಿ ಇದೆ ಅಲ್ಲಿ. ಸಣ್ಣ ಲೈಬ್ರರಿ ಇದು. ಅಷ್ಟು ದೊಡ್ಡ ಲೈಬ್ರರಿ ಇರುವಂತ ಪುಸ್ತಕಾಲಯಗಳಿದಾವೆ ಅಲ್ಲಿ. ಅಂತ ಲೈಬ್ರರಿಯಲ್ಲಿ ಅಧ್ಯಯನ ಮಾಡಕ್ಕೆ ಬೆಳಗ್ಗೆ ಹೋಗ್ತಾರೆ. ಸಾಯಂಕಾಲ ಒಂಬತ್ತು ಗಂಟೆ ಹತ್ತು ಗಂಟೆ ಒಳಗೆ ಯಾವಾಗ ಲೈಬ್ರರಿ ಮುಚ್ಚುತ್ತೋ ಅವಾಗ ಮಾತ್ರ ಹೊರಗೆ ಬರ್ತಿರ್ತಾರೆ. ಆ ವಾಚ್ಮನ್ ಪ್ರತಿದಿನ ಅಬ್ಸರ್ವ್ ಮಾಡ್ತಿರ್ತಾನೆ, ಒಬ್ಬ ಹುಡುಗ ಬೆಳಗ್ಗೆ ಹೋಗ್ತಾನೆ, ಸಾಯಂಕಾಲ ತನಕ ಅಲ್ಲೇ ಇರ್ತಾನಲ್ಲ, ಏನ್ ಮಾಡ್ತಾನೆ ಈತ, ಮಧ್ಯಾಹ್ನನೇ ಹೊರಗೆ ಬರಂಗಿಲ್ಲ ಅಂತ ಚೆಕ್ ಮಾಡ್ದಕ್ಕೆ ಹೋಗ್ತಾನೆ. ಮಧ್ಯಾಹ್ನ ಇದೇ ಸಮಯಕ್ಕೆ ಊಟದ ಸಮಯ ಆಗಿರುತ್ತೆ, ಎಲ್ಲರೂ ಹೊರಗಡೆ ಬಂದಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಳಗಡೆನೆ ಇದ್ದಿರ್ತಾರೆ. ಆ ವಾಚ್ಮನ್ಗೆ ಡೌಟ್ ಬಂದು ಒಳಗೆ ನೋಡಕ್ ಹೋಗ್ತಾನೆ. ಹೋದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಯಲ್ಲಿ ಒಂದು ಬೆಂಚ್ ಮೇಲೆ ಸುಮಾರು ಇಷ್ಟೆತ್ತರ ಪುಸ್ತಕಗಳನ್ನು ಇಟ್ಕೊಂಡು ಓದ್ತಾ ಇರ್ತಾರೆ. ಆ ಟೇಬಲ್ಗೆ ಒಂದು ಕೈಯನ್ನ ಹಚ್ಚಿ ತಮ್ಮ ಜೇಬಿಂದ ಒಂದು ಬನ್ ತೆಗೆದು ತಿಂತಿರ್ತಾರೆ. ವಾಚ್ಮನ್ ನೋಡಿ ಬಹಳ ಸಿಟ್ಟು ಬರುತ್ತೆ. ಅವ್ನ್ ಬಂದು ಗದರಿಸ್ತಾನೆ, ನೋಡಪ್ಪ ಇದು ಹಳೆ ಪುಸ್ತಕಗಳಿರುವಂತ ಪುಸ್ತಕಾಲಯ, ಇಲ್ಲಿ ತಿನ್ನೋ ಉಣುವಂತ ಐಟಮ್ಗಳನ್ನು ತರಂಗಿಲ್ಲ, ಅವು ತಂದು ಇಲ್ಲಿ ಏನಾದ್ರೂ ಬಿತ್ತಂದ್ರೆ ಇಲಿಗಳು ಬರ್ತವೆ, ಪುಸ್ತಕಗಳು ಹಾಳಾಗ್ತವೆ, ಹಾಗಾಗಿ ನೀನ್ ಇಲ್ಲಿ ತಂದಿದೀಯಾ, ನಾನು ನಿನ್ ಡೀನ್ಗೆ ಇದ್ರ ಮೇಲೆ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೈತಾರೆ ಆತ, ನೀನ್ ಹೊರಗೆ ಊಟ ಮಾಡ್ಬೇಕಲ್ಲ, ಇಲ್ಲಿ ಯಾಕೆ ತಿಂತಾ ಇದೀಯಾ, ತಿನ್ಬೇಕಾದ್ರೆ ಹೊರಗೆ ಹೋಗ್ಬೇಕು, ನಿನ್ ಗೆಳೆಯರೆಲ್ಲ ಹೊರಗೆ ಹೋಗಿದ್ರಲ್ಲ, ಅವನ ಜೊತೆ ಓದುವಂತ ನವೆಲ್ ಅನ್ನುವಂತ ಹುಡುಗ ಫ್ರೆಂಡ್ ಇರ್ತಾನೆ, ಹೊರಗಡೆ ಓದ್ಬೋದಲ್ಲ, ಅಲ್ಲೇ ಊಟ ಮಾಡ್ಬೋದಲ್ಲ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಒಂದು ಮಾತು ಹೇಳ್ತಾರೆ, ಸರ್ ನಾನು ಬಂದಿರೋದು ಇಪ್ಪತ್ತೊಂದು ರೂಪಾಯಿ ಸ್ಕಾಲರ್ಶಿಪ್ ಮೇಲೆ ಇಲ್ಲಿಗೆ ಬಂದಿದ್ದೀನಿ ಓದಕ್ಕೆ, ನನ್ನ ಜೇಬಲ್ಲಿರುವಂತದ್ದು ಒಂದು ಡಾಲರ್ ಮಾತ್ರ ಇರುತ್ತೆ, one point one zero dollar ಕಟ್ಬೇಕು ಅವ್ರು ಪ್ರತಿ ತಿಂಗಳಿಗೆ ಒಂದು ರೂಮಿಗೆ. ಒಂದು ಡಾಲರ್ ಇದೆ ಸರ್. ಸರ್ ನೀವು ಇಲ್ಲಿ ತನಕ ಕೇಳಿರುವಂತ ವಿಷಯಗಳೆಲ್ಲ ಹೇಳ್ತೀನಿ, ಈ ಕಡೆ ಬನ್ನಿರಿ ನೀವು. ಒಂದು ಡಾಲರ್ ಇದೆ ನನ್ನ ಹತ್ರ, ನಾನು ಎಲ್ರ ತರ ಊಟ ಮಾಡಕ್ ಹೋದ್ರೆ ಅದು ಒಂದು ಡಾಲರ್ ಊಟ ಖರ್ಚಾಗುತ್ತೆ, ಹಾಗಾಗಿ ನಾನು ಇಲ್ಲಿ ಊಟ ಬಿಡ್ತಾ ಇದ್ದೀನಿ, ಓದ್ತಾ ಇದ್ದೀನಿ, ಈ ಒಂದು ಡಾಲರ್ ನಾನು ಪ್ರತಿ ಮಂತ್ ಎಂಡಿಗೆ ನಾನು ರೂಮ್ ರೆಂಟ್ ಕಟ್ತೀನಿ ಅಂತ ಹೇಳ್ತಾನೆ ಹುಡುಗ. ಪ್ರತಿ ಮಂತ್ ಎಂಡ್ಗೆ ರೂಮ್ ರೆಂಟ್ ಅನ್ನ ಕಟ್ಟಿ ಮೂರು ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಓದ್ತಾರೆ ಅಂದ್ರೆ ಪ್ರತಿ ದಿನಕ್ಕೆ ಒಂದೇ ಊಟ ಮಾಡ್ತಾರೆ, ಪ್ರತಿ ದಿನಕ್ಕೆ ಒಂದೇ ಊಟ. ಸರ್ ಅಲ್ಲಿ ಅಧ್ಯಯನ ಮಾಡ್ತಾರೆ, ಅಷ್ಟು ವೇಗವಾಗಿ ಅಧ್ಯಯನ ಮಾಡ್ತಾರೆ. ಜಾನ್ ಡೂಯಿ ಅಂತ ಅದ್ಭುತವಾದಂತ ಲೆಕ್ಚರರ್ ಇವರ ಗುರುಗಳಿದ್ದಿರ್ತಾರೆ. ಜಾನ್ ಡೂಯಿ ಸಮಾಜವಾದ ಸಿದ್ಧಾಂತದ ಪಿತಾಮಹ ಆದಂತ ಜಾನ್ ಡೂಯಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೆಕ್ಚರರ್ ಇರ್ತಾರೆ. ಎಡ್ವಿನ್ ಸ್ಲಗ್ಮನ್ ಇವರ ಗೈಡ್ ಇದ್ದಿರ್ತಾರೆ. ಇಡೀ ಏಷ್ಯಾ ಖಂಡಕ್ಕೆ ಮೊದಲನೇ ಬಾರಿಗೆ ಎಕನಾಮಿಕಲ್ ಪಿ ಎಚ್ ಡಿ ಅನ್ನು ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ. ಅಲ್ಲಿನ ಥೀಸಸ್ ಕಂಪ್ಲೀಟ್ ಆಗುವಂತ ಹೊತ್ತಿಗೆ ಇನ್ನೂ ಒಂದು ವರ್ಷ ಸಮಯ ಉಳಿದಿರುತ್ತೆ. ಆ ಹುಡುಗ ಅದರಲ್ಲೇ ದುಡ್ಡನ್ನ ಉಳಿಸ್ಕೊಂಡಿರ್ತಾನೆ. ಅವರ ಲೆಕ್ಚರರ್ ಕೇಳ್ತಾನೆ ಹೋಗಿ, ಸರ್ ನಾನು ಏನ್ ಮಾಡ್ಲಿ, ಒಂದ್ ಸ್ವಲ್ಪ ದುಡ್ಡು ಉಳಿದ್ರೆ ಇನ್ನೂ ಒಂದ್ ವರ್ಷ ಟೈಮ್ ಉಳಿದ್ರೆ ಏನ್ ಮಾಡ್ಲಿ ಅಂತ. ಅವಾಗ ಅವ್ರ ಲೆಕ್ಚರರ್ ಹೇಳ್ತಾರೆ, ನೋಡಪ್ಪ ನಿಮ್ಗೆ ಓದುವ ಆಸಕ್ತಿ ಇದೆ, ಹಾಗಾಗಿ ನೀನು ಇಲ್ಲಿಂದ ಅಮೆರಿಕದಿಂದ ನೇರವಾಗಿ ಲಂಡನ್ಗೆ ಹೋಗು, ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ನಿನ್ಗೆ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ರ ಪಾಸ್ಪೋರ್ಟ್ ಕೂಡ ಇರಂಗಿಲ್ಲ ಆ ಕಾಲಕ್ಕೆ.
ಹತ್ತೊಂಬತ್ ನೂರ ಹದಿನೈದು, ಹದಿನಾರು, ಹದಿನೇಳರ ಸಂದರ್ಭ ನೀವು ನೆನ್ಪಿಟ್ಕೊಂಡಿರಿ. ಒಂದನೇ ಮಹಾಯುದ್ಧ ನಡೀತಾ ಇರುವಂತ ಕಾಲ ಯುರೋಪ್ನಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಡ್ವಿನ್ ಸ್ಲೆಡ್ಮನ್ ಅವರು ಐದು ಪತ್ರ ಬರೆದು ಕೊಡ್ತಾರೆ ಸರ್. ಆ ಕಾಲಕ್ಕೆ ಫೋನ್ಗಳು ಅಷ್ಟು ಇರಂಗಿಲ್ಲ. ಐದು ಪತ್ರ ಬರೆದು ಕೊಡ್ತಾರೆ, "Is a very excellent student, please give the admission" ಅಂತ. ಯಾರಿಗೆ ಬರ್ದಿರ್ತಾರೆ ಗೊತ್ತಾ? ಸಿಡ್ನಿ ಸಿಡ್ನಾಮ್ ಕಾಲೇಜ್ನ ಯಾರು ಕೋ ಫೌಂಡರ್ ಇರ್ತಾರೆ ಸರ್, ಫೌಂಡರ್ಗೆ ಲೆಟರ್ ಬರ್ದು ಕಳ್ಸಿರ್ತಾರೆ. ವಿಚಾರ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರು ಅಂತಂದ್ರೆ, ವಿದ್ಯಾರ್ಥಿ ಅಂದ್ರೆ ಹೆಂಗಿರ್ಬೇಕಂದ್ರೆ, ಅವ್ರ ಟೀಚರ್ ಐದು ಪತ್ರ ಬರ್ಕೊಟ್ಟಿರ್ತಾರೆ ಅವರಿಗೆ, ಈ ಪತ್ರ ಓದಿ ತೋರ್ಸು, ನಿನ್ಗೆ ಅಡ್ಮಿಷನ್ ಆಗುತ್ತೆ ಅಂತ. ಅಲ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಮೆರಿಕದಿಂದ ವಿತೌಟ್ ಪಾಸ್ಪೋರ್ಟ್ ಲಂಡನ್ಗೆ ಬರ್ತಾರೆ. ಎಲ್ ಎಸ್ ಅಲ್ಲಿ ಅಡ್ಮಿಷನ್ ಮಾಡ್ತಾರೆ. ಎಲ್ ಎಸ್ ಅಲ್ಲಿ ಅಡ್ಮಿಷನ್ ಮಾಡಿ ಎಕನಾಮಿಕ್ಸ್ ಅಲ್ಲಿ ಎಂ ಎಸ್ ಸಿ ತಗೊಳ್ತಾರೆ. ಅಲ್ಲಿ ಬಿ ಎಸ್ ಸಿ, ಅಲ್ಲಿ ಸಾರಿ, ಎಂ ಎ ಮುಗಿಸ್ ಬಂದಿರ್ತಾರೆ ಅಮೆರಿಕಕ್ಕೆ. ಅಮೆರಿಕದಲ್ಲಿ ಪಿ ಎಚ್ ಡಿ ಅರ್ಧ ಬರೋ ಬಂದಿರ್ತಾರೆ. ಇಲ್ಲಿ ಬಂದು ಎಲ್ ಎಸ್ ಸಿ ಅಲ್ಲಿ ಎಂ ಎ ಮಾಡ್ತಾರೆ. ಡಿ ಎಸ್ ಸಿ ಪದವಿ ಅಡ್ಮಿಷನ್ ತಗೊಳ್ತಾರೆ. ಅದ್ರ ಜೊತೆಯಲ್ಲೇ ಗ್ರೇ ಯೂನಿವರ್ಸಿಟಿಯಲ್ಲಿ ಬ್ಯಾರಿಸ್ಟರ್ ಮಾಡ್ತಾರೆ. ವಿಚಾರ ಮಾಡಿ, ಎಟ್ ಎ ಟೈಮ್ ಅಲ್ಲಿ ಮೂರ್ ಪಿ ಎಚ್ ಡಿ ಓದ್ತಿರ್ತಾರೆ. ಒಂದ್ ಕಡೆ ಬ್ಯಾರಿಸ್ಟರ್, ಇನ್ನೊಂದ್ ಕಡೆ ಎಂ ಎ ಓದ್ತಿರ್ತಾರೆ. ಯಾವುದು ಅಮೆರಿಕ ಯೂನಿವರ್ಸಿಟಿ ಥೀಸಸ್ ಕಂಪ್ಲೀಟ್ ಮಾಡ್ತಿರ್ತಾರೆ. ಇಲ್ಲಿ ಎಲ್ ಎಸ್ ಅಲ್ಲಿ ಡಿ ಎಸ್ ಸಿ ಓದ್ತಿರ್ತಾರೆ. ಹತ್ತೊಂಬತ್ತರ ಹದಿನಾರರಿಂದ ಹತ್ತೊಂಬತ್ತರ ಹದಿನೇಳರ ತನಕ ಪ್ರತಿ ದಿನಕ್ಕೆ ಹದಿನೆಂಟು ಗಂಟೆಗಿಂತ ಹೆಚ್ಚು ಅಧ್ಯಯನ ಮಾಡಿ ಮೂರು ಪಿ ಎಚ್ ಡಿಗಳನ್ನ ಅಧ್ಯಯನ ಮಾಡ್ತಾರೆ. ಹತ್ತೊಂಬತ್ತರ ಹದಿನೇಳಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನ್ ಸ್ಕಾಲರ್ಶಿಪ್ ಬರ್ತಾ ಇತ್ತು ಬರೋಡ ಮಹಾರಾಜರಿಂದ, ಅದು ನಿಂತೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರು ಪಿ ಎಚ್ ಡಿಗಳನ್ನ ಮೂರು ಅಧ್ಯಯನ ಅರ್ಧದಲ್ಲಿ ಬಿಟ್ಟು ವಾಪಸ್ ಬರ್ತಾರೆ. ವಾಪಸ್ ಬರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಮೆರಿಕದಲ್ಲಿ ಒಂದು ಹಳೆ ನಿಯೋ ಕ್ಲಾಸಿಕಲ್ ಲೈಬ್ರರಿ ಅಂತ ಒಂದು ಹಳೆ ಲೈಬ್ರರಿ ಇರುತ್ತೆ. ಆ ಲೈಬ್ರರಿಯಿಂದ ಸರಿಸುಮಾರು ಎರಡು ಸಾವಿರ ಪುಸ್ತಕಕ್ಕಿಂತ ಹೆಚ್ಚು ಪುಸ್ತಕಗಳನ್ನ ಖರೀದಿ ಮಾಡ್ತಾರೆ. ಉಪವಾಸಿದ್ದು ಪುಸ್ತಕ ಖರೀದಿ ಮಾಡ್ತಾರೆ. ನಮಗೆ ಮಾದರಿ ಆಗ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ. ಕೇವಲ ಜಯಂತಿ ಮಾಡೋದಲ್ಲ, ಮೆರವಣಿಗೆ ಮಾಡೋದಲ್ಲ. ಹೆಂಗ್ ಮಾದರಿ ಆಗ್ಬೇಕು ನೋಡಿ. ಉಪವಾಸ ಇದ್ದು ಅಷ್ಟು ಪುಸ್ತಕ ಖರೀದಿ ಮಾಡ್ತಾರೆ ಸರ್. ವಾಪಸ್ ಬರುವಾಗ ಅವ್ರ ಗೆಳೆಯನಿಗೆ ಆ ಪುಸ್ತಕ ಕಳಿಸ್ಕೊಡು ಅಂತ ಹೇಳಿರ್ತಾರೆ. ಮೊದಲನೇ ಹಡಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ತಾರೆ. ಎರಡನೇ ಹಡಗದಲ್ಲಿ ಆ ಪುಸ್ತಕಗಳನ್ನ ಅವ್ರ ಗೆಳೆಯ ಕೊಟ್ಟು ಕಳಿಸ್ತಾನೆ. ಆದ್ರೆ ಜರ್ಮನಿಯ ಒಂದು ಸಬ್ಮರೀನ್ ಅದ್ರ ಮೇಲೆ ಬಾಂಬ್ ಹಾಕಿ ಆ ಇಡೀ ಪುಸ್ತಕಗಳು ಅಟ್ಲಾಂಟಿಕ್ ಸಾಗರದಲ್ಲಿ ಮುಳುಗೋಗುತ್ತೆ. ಬಹುಶಃ ಎರಡನೇ ಹಡಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಿಗ್ತಾ ಇರಲಿಲ್ಲ. ವಾಪಸ್ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಣ್ಣೀರ್ ಹಾಕ್ತಾರೆ, ಪುಸ್ತಕಗಳು ಕಳೆದೋಯ್ತಲ್ಲ, ಅಷ್ಟು ಪುಸ್ತಕಗಳು ಹೋಯ್ತಲ್ಲ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿಗೆ ಬಂದ್ಮೇಲೆ ಅವ್ರು ಕಾಂಟ್ರಾಕ್ಟ್ ಮಾಡ್ಕೊಂಡು ಹೋಗಿರ್ತಾರೆ, ಒಪ್ಪಂದ ಮಾಡಿ.